ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸಾಗರ ಇವತ್ತು ಸಾಗರದ ನಗರ ಘಟಕದ ಅಧ್ಯಕ್ಷರು ವಕೀಲರು ಆದಂತಹ ಸುರೇಶ್ ಬಾಬು ಅವರಿಗೆ ಲೋಕ್ ಬರುವ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಒಂದು ಚುಟುಕು ಸಂದರ್ಶನ ಮಾಡ್ತಾ ಇದೆ. ಕಾರಣ, ಈಗಾಗಲೇ ಸುರೇಶ್ ಬಾಬು ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನು ಸಾಗರ ಪಟ್ಟಣ ಅನ್ನೋದು ಬಿ ಜೆ ಪಿಯ ಬಿ ಜೆ ಪಿಗೆ ಅತಿ ಹೆಚ್ಚು ಮತವನ್ನು ಕೊಡುವ ಕೇಂದ್ರವೆಂದೇನು ಪರಿಗಣಿಸಲ್ಪಟ್ಟಿತ್ತು, ಅಂಥ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ಗೆ ಹೆಚ್ಚಿನ ಮತವನ್ನು ಕೊಡಿಸುವಲ್ಲಿ ಸಂಘಟನಾತ್ಮಕವಾಗಿ ಯಶಸ್ವಿಯಾಗಿದ್ದರು. ಯುವಕರನ್ನು ಸೆಳೆಯುವಂಥ ಚಾಕಚಕ್ಯತೆಯನ್ನು ಹೊಂದಿರುವ ಸುರೇಶ್ ಬಾಬು ಅವರು ಉತ್ತಮ ಸಂಘಟಕರಲ್ಲೊಬ್ಬರು. ಅವರು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಪಟ್ಟಣದ ವ್ಯಾಪ್ತಿಯಲ್ಲಿ ಯಾವ ರೀತಿಯ ಸಂಘಟನೆ ಮಾಡ್ತಾ ಮಾಡ್ತಾರೆ, ಹೇಗೆ ಲೀಡ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಅವರನ್ನು ಸಂದರ್ಶನ ಮಾಡಲಿಕ್ಕೆ ನಾವು ಬಯಸ್ತಾ ಇದ್ದೇನೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈಗ ಹೇಗಿದೆ ಒಟ್ಟಾರೆಯಾಗಿ ಕಳೆದ ಚುನಾವಣೆಯಲ್ಲಿ ತಾವು ನಿಮ್ಮ ತಂಡ ಸಾಕಷ್ಟು ಕೆಲಸ ಮಾಡಿ ತುಂಬ ಏನು ಯಾವುದು ಸಮಸ್ಯೆ ಪಟ್ಟಣದಲ್ಲಿ ಮತ ಮತ ಸಿಗಲ್ಲ ಮತ ಸಿಗಲ್ಲ ಅನ್ನೋ ಒಂದು ಸವಾಲಿತ್ತು, ಆ ಸವಾಲನ್ನು ದಾಟಿದ್ರಿ, ನೀವು ಮೆಟ್ಟು ನಿಂತಿದ್ರಿ. ಈ ಸರಿ ಯಾವ ಥರ ಆಗ್ಬೋದು ಸರ್?
ಕಳೆದ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಇವತ್ತಿನ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅವರು ಒಂದು ಗ್ಯಾರಂಟಿ ಕಾರ್ಡ್ ಅಂತ ಒಂದು ಕಾರ್ಡನ್ನು ಪಕ್ಷದ ಪ್ರಣಾಳಿಕೆಯನ್ನು ಮುದ್ರಿಸಿ ನಮಗೆಲ್ಲ ಪ್ರಚಾರಕ್ಕೆ ಪೂರ್ವದಲ್ಲಿ ಕಳಿಸಿದ್ರು. ಆ ಗ್ಯಾರಂಟಿ ಕಾರ್ಡ್ಗಳನ್ನು ನಾವು ಮನೆ ಮನೆಗೆ, ನಮ್ಮ ಆ ಸಂದರ್ಭದಲ್ಲಿ ನಲವತ್ತೊಂಬತ್ತು ಬೂತ್ ಇತ್ತು, ಇವಾಗ ಐವತ್ತ್ಮೂರು ಬೂತ್ ಆಗಿದೆ ಸಾಗರ ಪಟ್ಟಣದಲ್ಲಿ. ಆ ನಲವತ್ತೊಂಬತ್ತು ಬೂತಿನ ಅಧ್ಯಕ್ಷರು ಮತ್ತು ಆ ಬೂತಿನ ಮುಖಂಡರುಗಳ ಮೂಲಕ ಎಲ್ಲ ಮತದಾರರಿಗೆ ಮತ್ತು ಮನೆಗಳಿಗೆ ಆ ಕಾರ್ಡ್ಗಳನ್ನ ಮುಟ್ಟಿಸಿ ನಾವು ಭರವಸೆ ಮೂಡಿಸುವಂಥ ಕೆಲಸವನ್ನು ಪ್ರಾರಂಭದಲ್ಲಿ ಮಾಡಿದ್ವಿ. ಪ್ರಾರಂಭದಲ್ಲಿ ಆ ಕಾರ್ಡನ್ನು ಹಂಚೋ ಸಂದರ್ಭದಲ್ಲಿ ಕೆಲವರು ಅಪಹಾಸ್ಯ ಮಾಡಿದ್ದಿದೆ. ಯಾಕಂದರೆ ಆ ಗ್ಯಾರಂಟಿ ಕಾರ್ಡ್ ಅನ್ನೋದೇ ಹೊಸ ಪ್ರಾಜೆಕ್ಟ್. ಅದು ಚುನಾವಣಾ ರಾಜಕಾರಣದಲ್ಲಿ ಇಡೀ ರಾಜ್ಯದಲ್ಲಿ ಅಥವಾ ಇಡೀ ರಾಷ್ಟ್ರದಲ್ಲಿ ಎಲ್ಲೂ ಸಹ ಯಾವುದೇ ಪಕ್ಷ ಈ ಥರ ಯೋಜನೆಗಳನ್ನು ಜನಕ್ಕೆ ಗ್ಯಾರಂಟಿಯಾಗಿ ಕೊಡ್ತೀವಿ ಅಂತ ಒಂದು ಕಾರ್ಡನ್ನು ಮುದ್ರಿಸಿ ಪ್ರಾಮಾಣಿಸಿ ಕೊಟ್ಟಿದ್ದು ನಮ್ಮ ಕಾಂಗ್ರೆಸ್ ಪಕ್ಷ ಮಾತ್ರ ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ. ಆದ್ದರಿಂದ ಆ ಹೊಸ ಕಾನ್ಸೆಪ್ಟನ್ನು ಜನ ಹೆಂಗೆ ಒಪ್ತಾರೆ ಅನ್ನೋದು ಸಹ ನಮ್ಗೆ ಅವತ್ತು ಕ್ವಶನ್ ಇತ್ತು. ಆದರೆ ಪ್ರತಿ ಮತದಾರಿಗೂ ಸಹ ಆ ಕಾರ್ಡ್ ತಲುಪಿಸುವಂಥ ಕೆಲಸ ನಮ್ಮ ಪಕ್ಷ ಮಾಡ್ತು. ಅದರಿಂದಾಗಿ ನಮಗೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಜನ ಒಂದಷ್ಟು ನಮ್ಮನ್ನು ನಂಬಿ ಅವತ್ತು ಓಟ್ ಹಾಕಿದ್ರು. ಆ ಮೂಲಕ, ಯಾಕಂದರೆ ಯಾವಾಗಲೂ ಸಾಗರ ಪಟ್ಟಣದಲ್ಲಿ ಅಥವಾ ಇಡೀ ರಾಜ್ಯದಲ್ಲಿ ಸ್ವಲ್ಪ ಪಟ್ಟಣ ಪ್ರದೇಶಗಳಲ್ಲಿ ಬಿ ಜೆ ಪಿ ಪ್ರಬಲವಾಗಿರುತ್ತೆ. ಯಾಕೆಂದರೆ ಧರ್ಮ ಆಧಾರಿತ ರಾಜಕಾರಣ ಅವರು ವರ್ಷ ಇಡೀ ಮಾಡ್ಕೊಂಡ್ಬಂದಿರ್ತಾರೆ. ಈ ನಮ್ಮಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ ಸಿದ್ಧಾಂತ ಮತ್ತು ಅಂಬೇಡ್ಕರ್ ಬರೆದಿರುವ ಸಂವಿಧಾನವನ್ನು ಒಪ್ಪಿ ನಡೆಸುವಂಥ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ. ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ನಾನು ಅಂಬೇಡ್ಕರ್ ಸಿದ್ಧಾಂತ ಅಲ್ಲ, ಅಂಬೇಡ್ಕರ್ ವ್ಯಕ್ತಿತ್ವನೇ ನಾನು ಅಳವಡಿಸ್ಕೊಂಡಿದ್ದೀನಿ. ಅವ್ರೇನು ಇವತ್ತು ನಮ್ಮ ಸರ್ಕಾರಕ್ಕೆ, ನಮ್ಮ ದೇಶಕ್ಕೆ ಕೊಟ್ಟಿರಲ್ಲ ಸಂವಿಧಾನನ, ಅದನ್ನು ಕಾರ್ಯರೂಪಕ್ಕೆ ನಮ್ಮ ನಮ್ಮ ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡು ನಡೆಯುವಂಥ ವ್ಯಕ್ತಿಗಳು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ಆದ್ದರಿಂದ ಈ ಎಲ್ಲ ಆಲೋಚನೆಗಳು, ಯೋಜನೆಗಳು ನಮಗೆ ಸಹಾಯ ಆಯಿತು. ಯಾಕಂದರೆ ಪಟ್ಟಣ ಅಂತಿದ್ದಂಗೆ ಯಾವಾಗಲೂ ಬಿ ಜೆ ಪಿ ಪಕ್ಷಕ್ಕೆ ಲೀಡು ಅಂತ. ಯಾಕಂದರೆ ನಾವು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ, ಅಂದರೆ ನಮ್ಮ ಪಕ್ಷ ಸೋತ ಸಂದರ್ಭದಲ್ಲಿ ಸುಮಾರು ಐದೂವರೆಯಿಂದ ಆರು ಸಾವಿರ ಹತ್ತಿರ ಬಿ ಜೆ ಪಿ ಲೀಡಿತ್ತು. ಮೊನ್ನೆ ಚುನಾವಣೆ ನಡೆದಾಗ ನಮ್ಮ ಕಾರ್ಯತಂತ್ರಗಳು ಮತ್ತು ಕಾರ್ಯಚಟುವಟಿಕೆಗಳು ಬಿ ಜೆ ಪಿಗೆ ನಾವು ಗೊತ್ತಾಗದಿರೋ ರೀತಿ ನಾವು ಕೆಲಸ ಮಾಡಿದ್ವು. ಯಾಕಂದರೆ ಅವರಿಗೆ ನಮ್ಮ ನಡೆ ಗೊತ್ತಾಗಿಲ್ಲ. ನಾವು ಪಟ್ಟಣದಲ್ಲಿ ಯಾವ ಥರ ಪ್ರಚಾರ ಮಾಡ್ತಿದ್ದೀವಿ, ನಾವು ಮತದಾರನ ಯಾವ ಥರ ಮುಟ್ತಾ ಇದ್ದೀವಿ, ನಮ್ಮ ಆಲೋಚನೆಗಳೇನು, ನಮ್ಮ ಯೋಜನೆಗಳೇನು. ಯಾಕಂದರೆ ರಾಘವರೇ, ನಿಮ್ಗೆ ಯಾಕೆ ಇದನ್ನು ಹಂಚ್ಕೊಂತಿದ್ದೀನಿ ಅಂದರೆ, ಚುನಾವಣೆ ಗೆದ್ದ ಮೇಲೆ ನಮ್ಮ ಹತ್ರ ಯಾರು ಹೆಂಗೆ ಬಂತು ಅಂತ ಯಾರು ಚರ್ಚೆ ಮಾಡಲ್ಲ. ನೀವೇ ಫಸ್ಟ್ ವ್ಯಕ್ತಿ ಚರ್ಚೆ ಮಾಡ್ತಿರೋಕ್ಕೋಸ್ಕರ ನಿಮ್ಮ ಹತ್ರ ಸ್ವಲ್ಪ ಲಾಂಗಾಗಿ ಮಾತಾಡ್ತೀನಿ, ದಯವಿಟ್ಟು ತಪ್ಪು ತಿಳಿಬೇಡಿ. ಯಾಕಂದ್ರೆ ನಾವು ಒಂದು ವ್ಯವಸ್ಥೆ ಮಾಡಿದ್ವಿ. ಹೆಂಗೆ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ, ಹತ್ರ ಹತ್ರ ನಾವು ಒಂಬತ್ತು ಜಾಥಾ ಮಾಡಿದ್ವಿ ಸಾಗರ ಪಟ್ಟಣದಲ್ಲಿ. ಒಂಬತ್ತು ಜಾಥಾ, ಯಾವುದೇ ದೊಡ್ಡ ನಾಯಕರಿಲ್ಲ, ಎಲ್ಲ ನಮ್ಮ ಬೂತ್ ಅಧ್ಯಕ್ಷಗಳು ಇಟ್ಕೊಂಡು, ನಮ್ಮ ಪಕ್ಷದ ಮಹಿಳೆಯರನ್ನ ಇಟ್ಕೊಂಡು, ಕಳೆ ಲಾಸ್ಟ್ ಮೂಮೆಂಟ್ ಎಂಟು ದಿನ ಏನಿರುತ್ತೆ ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ ಒಂಬತ್ತು ಜಾಥಾ ಮಾಡಿದ್ವು. ಆ ಸಂದರ್ಭದಲ್ಲಿ ನಮ್ಮ ಇವತ್ತಿನ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರ ಮಗಳು ಸಹ ನಮಗೆ ಸಾಥ್ ಕೊಟ್ಟಿದ್ದರು. ಅವ್ರನ್ನೂ ಸಹ ನಾವೆಲ್ಲ ಕಡೆ ಕ್ಯಾನ್ವಾಸ್ ಮಾಡಿದ್ದು. ವಿಶೇಷವಾಗಿ ಯಾವಾಗ ರಿಸಲ್ಟ್ ಬಂತು ಆವಾಗಲೇ ಬಿ ಜೆ ಪಿಗೆ ಶಾಕ್ ಆಗಿದ್ದು, ಸಾಗರ ಪಟ್ಟಣದಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಇದೆ ಅಂತ. ಯಾಕಂದರೆ ಮತದಾರನ ನಾವು ಯಾವಾಗ ಓಟ್ ಕೇಳ್ತೀವೋ ಆವಾಗ ಮತದಾರ ನಮ್ಗೆ ಓಟ್ ಕೊಡ್ತಾರೆ. ಸುಮ್ಮನೆ ಬ್ಲೈಂಡಾಗಿ ಎಲೆಕ್ಷನ್ ಮಾಡಿದರೆ ಮತ ಗೆಲ್ಸೋಕ್ಕಾಗಲ್ಲ. ಯಾವಾಗಲೂ ಹಿಂದೆಲ್ಲ ಬ್ಲೈಂಡ್ ಎಲೆಕ್ಷನ್ ಆಗೋದು, ಹೆಂಗಿರು ಸಮೂಹ ಎಲೆಕ್ಷನು, ಅದರಿಂದ ಜನರಲ್ ಆಗಿ ಪಾಂಪ್ಲೆಟ್ ಹಚ್ಚೋದು, ಜನರಲ್ ಆಗಿ ಮತದಾರ ಚೀಟಿ ಕೊಡೋದು ಆಗ್ತಿತ್ತು. ಆದರೆ ಈ ಸರಿ ಮಾತ್ರ ನಮ್ಮ ನಲವತ್ತೊಂಬತ್ತು ಬೂತ್, ಆ ಸಂದರ್ಭ ಇದ್ದಂಥ ನಲವತ್ತೊಂಬತ್ತು ಬೂತಿನ ಅಧ್ಯಕ್ಷರುಗಳು ಮತ್ತು ನಮ್ಮ ಮುಖಂಡರುಗಳು ವ್ಯವಸ್ಥಿತವಾಗಿ ಗ್ಯಾರಂಟಿ ಕಾರ್ಡ್ ಹಂಚಿರೋಕ್ಕೋಸ್ಕರನೇ ಕಳೆದ ವಿಧಾನಸಭೆ ಚುನಾವಣೆಗೆ ನಾವು ಸಕ್ಸಸ್ ಹೋಗಿದ್ದೀವಿ.
ಈಗ ಈ ಸರಿ ಗ್ಯಾರಂಟಿಯನ್ನು ನೀವು ಕಳೆದ ಸರಿ ಏನಿದ್ವಿ ಅದು ಬಹುತೇಕ ಸರ್ಕಾರ ಅದನ್ನು ಜಾರಿ ಮಾಡಿದೆ. ಸೊ ಆ ಗ್ಯಾರಂಟಿಯಿಂದ ಜನರಲ್ಲಿ ಆತ್ಮ ವಿಶ್ವಾಸ ತುಂಬಿದಿರಿ ಅಂತ ನೀವು ಹೇಳ್ತಿರೋ ಮಾತು. ಸೊ ಈಗ ಐವತ್ತ್ಮೂರು ಬೂತ್ಗಳಲ್ಲಿ ನಿಮ್ಮ ಕಾರ್ಯಕರ್ತರು ಬೂತ್ ಕಡೆಗೆ ಹೋಗಬೇಕು ಅಂತ ನೀವು ಹೇಳ್ತಾ ಇದ್ದೀರಾ. ಸೊ ಅಲ್ಲಿ ಯಾವ ಥರ ಕಾರ್ಯಕರ್ತರು ಪ್ರಚಾರ ಮಾಡ್ತಾರೆ ಪಕ್ಷಕ್ಕೆ ಓಟ್ ಕೊಡಬೇಕು ಅನ್ನೋದ್ರ ಬಗ್ಗೆ?
ಅದು ಹೆಂಗೆ ಅಂದರೆ, ಈಗ ನಮಗೆ ಈ ಹೊಸ ಈಗ ಕೇಂದ್ರ ಸರ್ಕಾರದ ಕೇಂದ್ರ ಚುನಾವಣೆ, ಈಗ ಲೋಕಸಭೆ ಚುನಾವಣೆ ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವಾಗ ಏನು ಯೋಜನೆ ಮಾಡಿ ಅವರೇ ಸಹಿ ಮಾಡ್ತಕ್ಕಂಥ ಗ್ಯಾರಂಟಿ ಕಾರ್ಡ್ ಒಂದು ಯೋಜನೆ ಇಟ್ಟಿದ್ರು, ಹೊಸ ಥರದ ಪ್ರಚಾರ. ಈಗ ನಮ್ಮ ಕೇಂದ್ರ ಸಮಿತಿಯವರು ಸಹ ಮಲ್ಲಿಕಾರ್ಜುನ ಖರ್ಗೆ ಮತ್ತು ರಾಹುಲ್ ಗಾಂಧಿಯವರ ಸಿಗ್ನೇಚರ್ ಇರುವಂಥ ಒಂದು ಗ್ಯಾರಂಟಿ ಕಾರ್ಡನ್ನು ಪ್ರಿಂಟ್ ಮಾಡಿದ್ದಾರೆ. ಅದು ಒಂದು ಸೈಡು ನಮ್ಮ ಸರ್ಕಾರದ ಗ್ಯಾರಂಟಿ ಕಾರ್ಡು, ಸರ್ ರಾಜ್ಯ ಸರ್ಕಾರದ, ಇನ್ನೊಂದು ನೆಕ್ಸ್ಟ್ ಕೇಂದ್ರ ಸರ್ಕಾರದಲ್ಲಿ ಬಂದರೆ ನಾವು ಏನು ಮಾಡ್ತೀವಿ ಜನರಿಗೆ ಅನ್ನೋ ಬಗ್ಗೆ ಗ್ಯಾರಂಟಿ ಇರುವಂಥ ಇದು ಪ್ರಚಾರದ ಮಾಹಿತಿ ಇದೆ. ಆ ಗ್ಯಾರಂಟಿ ಕಾರ್ಡ್ಗಳನ್ನ ನಮಗೆ ಎರಡು ದಿನ ಆಯ್ತು ನಮ್ಗೆ ಬಂದಿದೆ. ಆ ಗ್ಯಾರಂಟಿ ಕಾರ್ಡ್ಗಳನ್ನು ನಾವು ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ಕೊಟ್ಟಿದ್ದೀವಿ. ನೀವು ಬೂತ್ ಮಟ್ಟದಲ್ಲಿ ಪ್ರತಿ ಮನೆಗೆ ಹೋಗಿ ಅದನ್ನು ಕೊಡಬೇಕು. ಏನು ಪ್ರಚಾರ ಅಂದರೆ, ಫಸ್ಟು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನಮ್ಮ ಸರ್ಕಾರ ಏನು ಪ್ರಾಮಿಸ್ ಮಾಡಿದ್ರು ಅದನ್ನು ನಾವು ನಿಮಗೆ ಅನುಷ್ಠಾನಕ್ಕೆ ತಂದಿದ್ದೀವಿ.